ಆ ಲಾಟಿನ ಒಂದ್ಸಲ ಒಬ್ಬ ಕುರುಡ ಒಂದು ರಾತ್ರಿ ತನ್ನ ಸ್ನೇಹಿತನ ನೋಡಕ್ಕೆ ಹೋಗ್ಬೇಕಾಗಿತ್ತು. ಆವಾಗ ಅವನ ಸ್ನೇಹಿತನಿಗೆ ಹೇಳ್ಬಿಟ್ಟು ಹೊರಡ್ತಾ ಇದ್ದ ಅವನು, ನೋಡಪ್ಪ, ನಿಮ್ಮ ಸ್ನೇಹಿತ ಹೇಳ್ದ ಕತ್ಲಾಗಿದೆ, ಯಾವುದಕ್ಕೂ ಒಂದು ಲಾಟಿನ ಹಿಡ್ಕೊಂಡು ಹೋಗು ನೀನು ಅಂತ ಹೇಳ್ತಾನೆ. ಸೊ ಈ ಕುರುಡ ಏನು ಹೇಳ್ತಾನೆ, ಅಯ್ಯೋ ನನಗೆ ಲಾಟಿನ ಅಗತ್ಯ ಇಲ್ಲ ಬಿಡಪ್ಪ, ಬೆಳಕು ಕತ್ತಲೆ ಎರಡೂ ಒಂದೇ ನನಗೆ ಅಂತ ಹೋಗ್ತಿರ್ತಾನೆ. ಅದಕ್ಕೆ ಹಂಗೆಲ್ಲ ಹೇಳಬೇಡ ಮೂರ್ಖ, ನಿನಗೇನೋ ಬೇಡ, ಆದರೆ ನೀನು ದಾರಿಯಲ್ಲಿ ಹೋಗ್ತಾ ಇರುವಾಗ ಎದುರುಗಡೆ ಯಾರಾದರೂ ಬಂದರೆ ನೀನು ಬರ್ತಾ ಇದೀಯ ಅಂತ ಗೊತ್ತಾಗಬೇಕಲ್ಲ, ಅದಕ್ಕಾದರೂ ಲಾಟಿನ ಹಿಡ್ಕೊ ತಗೊಂಡು ಅಂತಾನೆ. ಓ, ಹಾಗಾದ್ರೆ ನೀನು ಹೇಳಿದ್ ಸರಿ ಅಂತ ಲಾಟಿನ ಹಿಡ್ಕೊಂಡು ಈ ಕುರುಡ ಹೋಗ್ತಿರ್ತಾನೆ. ಅಷ್ಟು ದೂರ ಹೋಗ್ತಾ ಇರುವಾಗ ಯಾರೋ ಒಬ್ಬ ಅಪರಿಚಿತ ಬಂದು ಎಡವಿ ಮೇಲೆ ಬೀಳ್ತಾನೆ ಇವನ ಮೇಲೆ. ಇವನಿಗೆ ಕೋಪ ಬಂದ್ಬಿಡುತ್ತೆ, ಏನಯ್ಯ ನಾನು ಲಾಟಿನ ಬೆಳಕು ಹಿಡ್ಕೊಂಡು ಬರ್ತಾ ಇದ್ದೀನಿ, ನಿನಗೆ ಕಣ್ಣು ಕಾಣಲ್ವ, ನನ್ನ ಮೇಲೆ ಬಿದ್ದಿದೆಯಲ್ಲ ಅಂತ ಬೈತಾನೆ ಅವನು. ಅದಕ್ಕೆ ಅವನು ಹೇಳ್ತಾನೆ, ಸೋದರ ನೀನು ಲಾಟಿನ ಹಿಡ್ದಿದ್ದೀಯ ಸರಿ, ಆದರೆ ಅದು ಉರಿತಾ ಇಲ್ಲಪ್ಪ, ಆರೋಗಿದೆ. ನೋಡಿ ಎಷ್ಟು ಮಾರ್ಮಿಕವಾಗಿದೆ ಇದು ಅಂತಂದರೆ, ಆ ಲಾಟಿನ್ ಏನು ಅಂದರೆ ಧರ್ಮದ ಸಂಕೇತ ಅದು. ಪ್ರತಿಯೊಬ್ಬ ಮಾನವನಿಗೂ ಒಂದು ಧರ್ಮ ಅಂದರೆ ಒಂದು ನೈತಿಕ ಕಟ್ಟಳೆಗಳು ಇರಬೇಕು. ಅದನ್ನು ಪಾಲಿಸ್ಕೊಂಡು ತಾನು ಮುಂದುವರಿಯೋದಕ್ಕೋಸ್ಕರ ಆ ಲಾಟಿನ ಅಗತ್ಯ ಇದೆ. ಆದರೆ ನಾವು ಎಚ್ಚರ ತಪ್ಪಿದರೆ ಆ ಲಾಟಿನೂ ಆರೋಗುತ್ತೆ. ಆವಾಗ ನಾವು ನಮ್ಗೆ ಗೊತ್ತಿಲ್ಲದಂಗೆ ನಾವು ಕೇವಲ ನಾಮಕಾವಸ್ಥೆಗೆ ನಾವು ಲಾಟಿನ ಹಿಡ್ಕೊಂಡಿರ್ತೀವಿ. ಈಗ ನಾವೆಲ್ಲರೂ ಮಾಡ್ತಿರೋದು ಅದೇ, ನಮ್ಮ ದೀಪವನ್ನು ಉರಿತಾ ಇದೆಯೋ ಇಲ್ವೋ ಅಂತ ನಾವು ಯೋಚನೆ ಮಾಡಲ್ಲ, ಹಿಡ್ಕೊಂಡಿದ್ದೀವಿ ಅಷ್ಟೇ. ಅದಕ್ಕೆ ಬುದ್ಧ ಒಂದು ಬಹಳ ದೊಡ್ಡ ಮಾತು ಹೇಳಿದ್ರು, ಅತ್ತ ದೀಪೋ ಭವ, ಅಂದರೆ ನಿನಗೆ ನೀನೇ ಬೆಳಕಾಗು ಅಂತ. ನಮಗೆ ನಾವೇ ಬೆಳಕಾಗಬೇಕಾದ್ರೆ ಯಾವಾಗಲೂ ಎಚ್ಚರದಿಂದಿರಬೇಕು. ಆ ಲಾಟಿನ ದೀಪ ಉರಿತಾ ಇದೆಯಾ ಅಂತ ಎಚ್ಚರ ಇಟ್ಕೊಳ್ಳೋದೇ ದಿನಾದ್ಯಂತ ಆಕರ್ಷಣೆ. ಉಪಸಂಪದ ಸಚಿತ್ತ ಪರಿಯೋದಪನಂ ಏತಾನ ಬುದ್ಧ ಶಾಸನಂ ಅಂತ. ಅಂದರೆ ಯಾವ ಪಾಪವನ್ನು ಮಾಡದೇ ಇರೋದು, ಎಲ್ಲರಿಗೂ ಒಳಿತನ್ನು ಬಯಸುವುದು. ಅಂದರೆ ಸಬ್ಬ ಪಾಪ ಸಾಕರಣ ಅಂದರೆ ಯಾವ ಪಾಪವನ್ನು ಮಾಡದೇ ಇರೋದು. ಕುಶಲಸ್ಸ ಉಪಸಂಪದ, ಎಲ್ಲರಿಗೂ ಒಳಿತನ್ನು ಬಯಸುವುದು. ಸಚಿತ್ತ ಪರಿಯೋದಪನಂ, ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳೋದು. ಏತಂ ಬುದ್ಧ. ಇಷ್ಟನ್ನು ಹೇಳಿ ನನ್ನ ಮಾತುಗಳ ವಿರಾಮ ಕೊಡ್ತೀನಿ. ನಮೋ ಬುದ್ಧಾಯ.